ಭೂಕನ್ನ ರಾಮಯ್ಯ ಅಂತ ನಾವು ಕರಿಬೇಕಾಗಿದೆ ಇವತ್ತಿನ ದಿನ. ಮತ್ತೆ ಕಳೆದ ಬಾರಿ ಇಲ್ಲಿ DC ಅವರಿಗೆ ನಾವೆಲ್ಲ ರೈತ ಸಂಘಟನೆಯವರ ನಾಯಕರು ಬಂದು ಹೋರಾಟ ಮಾಡಿದಾಗ ಒಳಗಡೆ ಕರೆದ್ಬಿಟ್ಟು ಮಾತಾಡೋದಕ್ಕೆ ಅಂತ ಕರೆದ್ಬಿಟ್ಟು ದರ್ಪದಿಂದ ಒಂದ್ ಹೇಳಿದ್ರು, ನಿಮ್ಗೆ ಹೇಳಿದ್ದೀನಿ, ಮತ್ತೊಂದ್ಸಲಿ ಈಗ ಉಲ್ಲೇಖ ಮಾಡಬೇಕಾಗಿದೆ, ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದೀನಿ ನಾನು. ಒಳಗಡೆ ಕರೆದ್ಬಿಟ್ಟು ಅವ್ರು ಹೇಳ್ತಾರೆ, ನಾನು ಗುರುಕಾರ್ ವಂಶದವನು, ಮಹಾರಾಜರ ಆಸ್ತಿಗಳನ್ನ ನಾವು ಸಂರಕ್ಷಣೆ ಮಾಡ್ತಾ ಇದ್ದಂತ ಮಹಾಪುರುಷರು, ನಾವು ರಾಜವಂಶಸ್ಥರು ಅಂತ. ನಾನು ಅವತ್ತಿನ ದಿನ ಅವ್ರಿಗೆ ಹೇಳ್ತೀನಿ, ನಾವೆಂತ ಪುಣ್ಯವಂತರು ಸ್ವಾಮಿ, ನಿಮ್ಮನ್ನ ನಾವು ಅಂತ ರಾಜಮನೆತನದವ್ರನ್ನ ನಾವು ಸೇವಕರನ್ನಾಗಿ ಇಟ್ಕೊಂಡಿದೀವಿ, ನಮ್ಮ ಸಂವಿಧಾನ ಎಷ್ಟು ದೊಡ್ಡದಿದೆ ಅಂತ. ಅವತ್ತಿನ ದಿನ ಸಂವಿಧಾನವನ್ನ ಮುಂದಸ್ಬಿಟ್ಟು ಒಂದು ಮಾತು ಹೇಳ್ತಾರೆ ಅವರು, ಇಲ್ಲಿ ಶಾಶ್ವತವಾಗಿ 144 ಸೆಕ್ಷನ್ ಅನ್ನ ಹಾಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ದಿನಗಳು ಬರುತ್ತೆ ಅಂತ ಅವ್ರಿಗೆ ಅವತ್ತೇ ಪೂರ್ವಾಲೋಚನೆ ಇತ್ತು. ಕುತಂತ್ರ ಮಾಡಿ ಮುಂಚಿತವಾಗಿ ಯಾರನ್ನು ಕೂಡ ಇಲ್ಲಿ ಹೋರಾಟ ಮಾಡಬಾರ್ದು ಅನ್ನುವಂತ ದೃಷ್ಟಿನಲ್ಲಿ 144 ಸೆಕ್ಷನ್ ಅನ್ನ ಮಾಡಿಕೊಂಡು ಸಂವಿಧಾನವನ್ನ ದರ್ಪದಿಂದ ಮುಂದೆ ಎಸ್ದು ಕೇಳ್ತಾರೆ, ನನಗೆ 144 ಸೆಕ್ಷನ್ ಹಾಕುವಂತ ಅಧಿಕಾರ ಇದೆ, ನೋಡ್ಕೊಳ್ಳಿ ಅಂತ. ಮಾನ್ಯ DC ಅವರೇ ಕೇಳಿಸ್ಕೊಳ್ಬೇಕು. ನಿಮ್ಮ ಅವತ್ತಿನ ಪ್ರಶ್ನೆಗೆ ನಾನು ಇವತ್ತಿನ ದಿನ ಸುಪ್ರೀಂ ಕೋರ್ಟ್ ಘನತೆವೆತ್ತ ಸುಪ್ರೀಂ ಕೋರ್ಟ್ ಎರಡು ತೀರ್ಪುಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವು ಸಂವಿಧಾನ ದ್ರೋಹಿ ಅನ್ನೋದನ್ನ ನಾನು ಸಾಬೀತುಪಡಿಸ್ತೀನಿ, ನೋಡ್ಕೊಳ್ಳಿ. 2000 ಇಸ್ವಿನಲ್ಲಿ ರಾಜಸ್ಥಾನ ಮೂಲದ ಮುಜುಮ್ದಾರ್ ಕಿಸಾನ್ ಶಕ್ತಿ ಸಂಘಟನೆಯವರು ದೆಹಲಿಯಲ್ಲಿ ಒಂದಷ್ಟು ಹೋರಾಟಗಳನ್ನ ಮಾಡ್ತಾರೆ. ಕಾರ್ಮಿಕ ಹಕ್ಕುಗಳ ಮತ್ತು ರೈತರ ಹಕ್ಕುಗಳನ್ನ ಹೋರಾಟ ಮಾಡೋದಕ್ಕೆ ಹೋದಾಗ ನೋ ಪ್ರೊಟೆಸ್ಟ್ ಝೋನ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಡೆ ಅವರಿಗೆ ಪ್ರತಿಭಟನೆಯನ್ನ ಮಾಡೋದಕ್ಕೆ ನಿರ್ಬಂಧ ಇರ್ತಾರೆ. ಅವಾಗ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋದಾಗ ಆ ಕೇಸು ಮುಜುಮ್ದಾರ್ ಕಿಸಾನ್ ಸಂಘ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಆ ಒಂದು ಪ್ರಕರಣದಲ್ಲಿ ತೀರ್ಪು ಕೊಡುತ್ತೆ. ಏನಂತ ಕೊಡುತ್ತೆ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳಿದ್ರೆ, ಶಾಂತಿಯುತ ಪ್ರತಿಭಟನೆ ಪ್ರಜಾಪ್ರಭುತ್ವದ ಆತ್ಮ, ಅದನ್ನ ಯಾವುದೇ ಕಾರಣಕ್ಕೂ ಕೂಡ ಮೂಲಭೂತ ಹಕ್ಕುಗಳನ್ನ ದಮನ ಮಾಡಬಾರ್ದು. ನೋ ಪ್ರೊಟೆಸ್ಟ್ ಝೋನ್ ಅಂತ ನೀವು ಬಂಧನ ದಿಗ್ಬಂಧನ ಆಗ್ಬಾರ್ದು. ಪ್ರತಿಭಟನೆಗೆ ನಡೆಸುವಂತ ಅವಕಾಶ ಕೊಡುವಂತದನ್ನ ಸಂವಿಧಾನ ಸಾರಿ ಹೇಳುತ್ತೆ ಅನ್ನುವಂಥದ್ದನ್ನ ಒಂದು ತೀರ್ಪನ್ನ 2000 ಇಸ್ವಿನಲ್ಲಿ ಮಾನ್ಯ ಘನತೆವೆತ್ತ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಮತ್ತೊಂದು 2019ರಲ್ಲಿ ಮತ್ತೊಂದು ಸರ್ವೋಚ್ಚ ನ್ಯಾಯಾಲಯ ಇದು, ಅವರು Anuradha Bhasin versus Union of India ಈ ಒಂದು ಕೇಸ್ನ ಪ್ರಕರಣದಲ್ಲಿ ಆ ಸುಪ್ರೀಂ ಕೋರ್ಟ್ ತೀರ್ಪನ್ನ ನಾನು ಅಂಕಿ ಅಂಶಗಳ ಸಮೇತ ಇಡ್ತೀನಿ. ಮಿಸ್ಟರ್ DC, ನೀನ್ ಗೂಗಲ್ ನಲ್ಲಿ ಬೇಕಾದ್ರೂ ನೋಡ್ಕೋ, ನಿನಗೆ ಉತ್ತರ ಸಿಗ್ತಾ ಇದೆ ಇವತ್ತಿನ ದಿನ. ಅವತ್ತು ನಮ್ಗೆ ಉತ್ತರ ಕೊಡೋದಕ್ಕೆ ಅವಕಾಶ ಇಲ್ಲ, ಈಗ ಕೊಡ್ತೀನಿ ಕೇಳಿಸ್ಕೋ. ಅಲ್ಲಿ ಏನು ಕಾಶ್ಮೀರದಲ್ಲಿ 370 ಆರ್ಟಿಕಲ್ ಇತ್ತು, ಅದ್ರ ಬಗ್ಗೆ ನಿಷೇಧ ಮಾಡ್ತು ಕೇಂದ್ರ ಸರ್ಕಾರ. ಅದ್ರ ಬಗ್ಗೆ ಹೋರಾಟಗಳು ನಡೆದ್ಬಿಡುತ್ತೆ ಅನ್ನುವಂತ ಕಾರಣಕ್ಕೆ ಇಂಟರ್ನೆಟ್ ಗಳನ್ನ ಸ್ಥಗಿತಗೊಳಿಸಲಾಯಿತು, ಸಭೆ ಸೇರುವುದನ್ನ ನಿರ್ಬಂಧ ಮಾಡಲಾಯಿತು, ಪ್ರತಿಭಟನೆ ಮಾಡುವುದಕ್ಕನ್ನ ನಿರಾಕರಿಸಲಾಯಿತು. ಆಗ ಏನು ಈ ಒಂದು ಇವರು ಚಾನೆಲ್ ನ ಒಂದು ಸಂಪಾದಕಿ ಇವರು ಹೋಗ್ತಾರೆ ಕಾಶ್ಮೀರ ಟೈಮ್ಸ್ ಅನ್ನುವಂತ ಒಂದು ಮಾಧ್ಯಮದವರು, ಮಾಧ್ಯಮ ಮಿತ್ರರು ಗಮನಿಸಬೇಕು. ಅವರು ಸಂಪಾದಕಿಯವರು, ನಾವು ವಿಚಾರಗಳನ್ನ ಪ್ರಕಟಣೆ ಮಾಡೋದಕ್ಕೆ ನಮ್ಗೆ ಕಷ್ಟ ಆಗ್ತಾ ಇದೆ, ಅಲ್ಲಿ ಪ್ರಚಲಿತ ವಿದ್ಯಮಾನವನ್ನ ನಾವು ಜನತೆಗೆ ತಲುಪಿಸೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಸರ್ವೋಚ್ಚ ನ್ಯಾಯಾಲಯದ ಒಂದು ಮೊಕದ್ದಮೆ ಹೂಡ್ತಾರೆ. ಅವತ್ತಿನ ದಿನ ಈ ಡಿಸಿಗೆ ಉತ್ತರ ಆಗುವಂತ ಒಂದಷ್ಟು ಆದೇಶಗಳು ಬಂದಿದೆ, ಅದ್ರ ಬಗ್ಗೆ ನಾನು ಉಲ್ಲೇಖ ಮಾಡ್ತೀನಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳ್ತು, 144 ಸೆಕ್ಷನ್ ಎಷ್ಟು ದಿನ ಬೇಕಾದ್ರೂ ಏರಬಹುದೇ ಎನ್ನುವಂತ ಒಂದು ಪ್ರಶ್ನೆಗೆ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತು, 144 ಸೆಕ್ಷನ್ ಅನಿವಾರ್ಯಕ್ಕೆ ಮಾತ್ರ, ಶಾಶ್ವತವಾಗಿರಬಾರ್ದು ಇದನ್ನ ಹೇಳಿದೆ. ಮತ್ತೆ ತುರ್ತು ಪರಿಸ್ಥಿತಿಗೆ ಮಾತ್ರ ಏರ್ಬೇಕು. ಮೂಲಭೂತ ಹಕ್ಕುಗಳು ಏನಿದೆ ಅದರಲ್ಲಿ ಒಂದು ಪ್ರಶ್ನಿಸುವಂತ ಹಕ್ಕು, ಪ್ರತಿಭಟನೆ ಮಾಡುವಂತ ಹಕ್ಕು, ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಸ್ಥಗಿತಗೊಳಿಸಲಾಗದು. ಮೂಲಭೂತ ಹಕ್ಕುಗಳನ್ನ ಸ್ಥಗಿತಗೊಳಿಸಬಾರದು ಅಂತ ಹೇಳಿದೆ. ಆಮೇಲೆ ಪ್ರತಿ ನಿಷೇಧಾಜ್ಞೆ ಔಚಿತ್ಯಪೂರ್ಣವಾಗಿರ್ಬೇಕು, ಪರಿಶೀಲನೆಗೆ ಒಳಪಟ್ಟಿರ್ಬೇಕು, ಕಾಲಮಿತಿ ಇರಬೇಕು ಮತ್ತು ಸಂವಾದಕ್ಕೆ ಒಳಪಟ್ಟಿರ್ಬೇಕು. ಈ ಅಯೋಗ್ಯ DC ಅವರು ಯಾವತ್ತೊಂದ್ ದಿನ ನಮ್ಮ ರೈತರ ಜೊತೆ ಸಂವಾದ ನಡೆಸಿದ್ದಾರೆ? ಯಾವುದೇ ಕಾರಣಕ್ಕೂ ಇಲ್ಲ. ಮತ್ತೆ ಶಾಶ್ವತ ನಿಷೇಧಾಜ್ಞೆ ಕಾನೂನು ಬಾಹಿರ ಅಂತ ಹೇಳ್ಬಿಟ್ಟು ತೀರ್ಪು ಕೊಟ್ಟಿದೆ. ರೈತರ ಮೇಲಿನ ಪೊಲೀಸರನ್ನು ಕೂಡ ಗಮನಿಸಬೇಕು. ಪ್ರತಿಭಟನೆಯ ವಿಚಾರಕ್ಕೆ ನಿರಂತರವಾಗಿ FIR ಅನ್ನ ದಾಖಲಿಸುವಂತದ್ದು ಮೂಲಭೂತ ಹಕ್ಕುಗಳ ಹರಣ ಅಂತ ಹೇಳ್ಬಿಟ್ಟು ಮಾನ್ಯ ಸುಪ್ರೀಂ ಕೋರ್ಟ್, ಘನತೆವೆತ್ತ ಸುಪ್ರೀಂ ಕೋರ್ಟ್ ಹೇಳಿದೆ. ಆ ಹಕ್ಕುಗಳನ್ನ, ಸಂವಿಧಾನಬದ್ಧ ಹಕ್ಕುಗಳನ್ನ ರಕ್ಷಣೆ ಮಾಡುವಂತವ್ರು ನೀವು. ನಮ್ಮ ರೈತರ ಮೇಲೆ ನಿರಂತರವಾಗಿ FIR ಅನ್ನ ದಾಖಲಿಸುವಂತ ಪ್ರವೃತ್ತಿಯಿಂದ ನೀವು ಕೂಡ ಹೊರಬರಬೇಕು. ಸಂವಿಧಾನಕ್ಕೆ ಬೆಲೆ ಕೊಡಬೇಕು, ರೈತರಿಗೆ ಬೆಲೆ ಕೊಡಬೇಕು, ಪ್ರತಿಭಟನೆಗಳನ್ನ ಶಾಂತಿಯುತವಾಗಿ ನಡೆಸೋದಕ್ಕೆ ನೀವು ಗೌರವಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಮತ್ತೆ ನಿಮ್ಮ DCಗೆ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಆ ಮಾನ್ಯ DC ಅವರೇ, ರಾಜೀನಾಮೆ ಕೊಟ್ಬಿಡಿ ನೀವು. ನಾವೆಲ್ಲರನ್ನೂ ಕೂಡ ನಿಮ್ಮನ್ನ ಗೌರವಯುತವಾಗಿ ಕಲಾ ತಂಡಗಳ ಜೊತೆ ಬೆಳ್ಳಿ ರಥದಲ್ಲಿ ಕರ್ಕೊಂಡೋಗಿ ನಾವು ದಾಟಿಸ್ಬಿಟ್ಟು ಬರ್ತೀವಿ ನಮ್ಮ ಜಿಲ್ಲೆಯಿಂದ. ದಯಮಾಡಿ ರಾಜೀನಾಮೆ ಕೊಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಪ್ರಶಾಂತ್ ಅವರು ಅದ್ಭುತವಾಗಿ ಕಾನೂನಿನ ಪಾಠವನ್ನು ಮಾಡಿದಂತ ಪ್ರಶಾಂತ್ ಅವರಿಗೆ.